ನೀವೇನಾದರೂ ಹಿಂಗೆ ಬದ್ನಿಕಾಯಿ ಪಲ್ಯ ಮಾಡಿದ್ರೆ ಯಾರು ತಿನ್ನಂಗಿಲ್ಲ ಹೇಳ್ರಿ, ಖರೇನ ಭಾಳ ಇಷ್ಟಪಡ್ತಾರ ಇಂಥ ಪಲ್ಯನ. ಇದ್ರ ಈ ಒಂದು ಪಲ್ಯ ನಾನು ಹೆಂಗೆ ಮಾಡೇನಪ್ಪ ಅಂತಂದ್ರೆ ಹಾಲು ಒಡೆದು ಹೋಗಿತ್ತು, ಅದನ್ನು ಏನು ಮಾಡೋದು ಅಂತ ಹೇಳಿ ಈ ಒಂದು ಬದ್ನಿಕಾಯಿ ಪಲ್ಯನ ಮಾಡೇನಿ. ನೋಡ್ಲಿಕತ್ತಿರಲ್ಲ, ಇಲ್ಲಿ ಒಂದು ಲೀಟ್ರ್ ಹಾಲು ಒಡೆದು ಹೋಗ್ಯಾವ. ಇದನ್ನು ಏನು ಮಾಡೋದಪ್ಪ, ಚೆಲ್ಲಾಕೂ ಬರಂಗಿಲ್ಲ, ಇಷ್ಟೊಂದು ಹಾಲು ಹೆಂಗೆ ಚೆಲ್ಲೋದು ಅಂತ ಹೇಳಿ ನಾನು ಏನು ಮಾಡೀನಿ ಇವತ್ತು, ಇದನ್ನು ನಾನು ಬದನೆಕಾಯಿ ಪಲ್ಯಗೆ ಹಾಕಿ ಒಂಥರ ಡಿಫ್ರೆಂಟಾಗಿ ಪಲ್ಯ ಮಾಡೀನಿ. ಕುದೀತಾ ಇರೋ ಹಾಲಿಗೆನ ಸ್ವಲ್ಪ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಹಿಂಗೆ ಪನ್ನೀರನ್ನ ತಕ್ಕೋರಿ. ನೀವು ಕಟ್ ಮಾಡೋವಂಥದ್ದೇನಿಲ್ಲ, ಜಸ್ಟ್ ನಾನು ಹಿಂಗೆ ಹಾಕ್ಬಿಡ್ತೇನೆ. ನೀವು ಬುರ್ಜಿಗತನ ಕಾಣಿಸ್ತದೆ ನೋಡಲಿಕ್ಕೆ. ಈ ಪಲ್ಯ ಪನ್ನೀರ್ ಭಾಳ ಇಷ್ಟಪಡ್ತೀರಪ್ಪ ಅನ್ನೋರ್ಗಂತೂ ಭಾಳ ಇಷ್ಟಪಡುವಂಥ ರೆಸಿಪಿ ಅಂತಲೇ ಹೇಳ್ಬೋದು ನಾನು. ಈ ರೆಸಿಪಿನ ಸ್ಟಾರ್ಟ್ ಮಾಡೋಣ. ಎಣ್ಣೆ ಹಾಕೋಣ, ಸ್ವಲ್ಪ ಸಾಸಿವೆನ ಹಾಕ್ಕೊಂಡೀನಿ ಈಗ. ನಂತರ ಕರಿಬೇವನ್ನು ಹಾಕೋರಿ, ಸಣ್ಣದಾಗಿ ಕಟ್ ಮಾಡಿಕೊಂಡು ಈರುಳ್ಳಿನ ಹಾಕೋರಿ, ಸ್ವಲ್ಪ ಗರಂ ಮಸಾಲೆನ ಹಾಕೋರಿ. ನಂತರ ಯಾವುದಾದ್ರೂ ನೀವು ಪಲ್ಯಕ್ಕೆ ಮಸಾಲೆ ಹಾಕ್ತಿರ್ತಿರಲ್ಲ, ಆ ಒಂದು ಮಸಾಲೆನೂ ಹಾಕೋರಿ. ನಂತರ ಅರಿಶಿನ ಪುಡಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೋರಿ ಇದಕ್ಕೆ. ಈಗ ನಾನು ಮಿಕ್ಸಿಗೆ ಹಾಕ್ಕೊಂಡಿರೋಂಥ ಟೊಮೆಟೊ ಒಂದು ನಾಲ್ಕರಿಂದ ಐದು ಟೊಮೆಟೊನ ಹಾಕ್ಕೊಂಡು ಸಣ್ಣದಾಗಿ ರುಬ್ಕೋರಿ. ನೀರು ಹಾಕದೇ ಇರೋಂಥ ಟೊಮೆಟೊ ಆಗಿರ್ಬೇಕು. ನಂತರ ಸ್ವಲ್ಪ ನೀರನ್ನು ಆ್ಯಡ್ ಮಾಡೋಣ ಇದಕ್ಕೆ. ನೋಡಿದ್ರಲ್ಲ, ಈಗ ಬದನೆಕಾಯಿ ತೊಳೆದು ರೆಡಿ ಆಗ್ಯಾವ. ಈ ಒಂದು ಬದನೆಕಾಯಿನ ನಾವು ಈ ಗ್ರೇವಿಗೆ ಹಾಕೋಣ. ಮನ್ಯಾಗ ಹಾಲು ಒಡೆದಿತ್ತು, ಏನು ಮಾಡೋದು ಅಂತನ್ನೋರು ಈ ಗ್ರೇವಿನ ಮಾಡಿರಿ. ಬದ್ನೆಕಾಯಿನೂ ಜಾಸ್ತಿ ಇರಲಿಲ್ಲ, ಒಂದು ಎರಡರಿಂದ ಮೂರು ಬದ್ನೆಕಾಯಿ ಇದ್ದು ಅದರಿಂದ ಸೂಪರಾಗಿರೋ ಗ್ರೇವಿ ರೆಡಿ ಆಯ್ತು ಇವತ್ತು. ಲಾಸ್ಟಲ್ಲಿ ನಾನು ಒಡೆದಿರೋ ಅಂಥ ಹಾಲೇನಿತ್ತಲ್ಲ ಪನ್ನೀರ್, ಅದನ್ನು ಹಾಕ್ಕೊಂಡೀನಿ. ಇಲ್ಲ ಹೆಣ್ಮಕ್ಳು ಯಾವುದಕ್ಕೂ ಸೈ, ಯಾವುದನ್ನು ಚೆಲ್ಲಾಕ ಇಷ್ಟಪಡಂಗಿಲ್ಲ, ಇಂಥ ಸೂಪರಾಗಿರೋ ರೆಸಿಪಿ ಇಷ್ಟಪಡಂಗಿಲ್ಲ ಅಂತನ್ನೋರು ಯಾರು ಹೇಳ್ರಿ. ನೋಡ್ಲಿಕ್ಕೂ ನಿಮ್ಗೆ ರೆಸ್ಟೋರೆಂಟ್ ಸ್ಟೈಲ್ ಒಳಗೆ ಬದ್ನೆಕಾಯಿ ಗ್ರೇವಿ ರೆಡಿ ಆಗ್ಲಿಕತ್ತದ. ಗ್ರೇವಿಗೆ ನಿಮ್ಗೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಬೇಕಾಗಿಲ್ಲ, ಸಿಂಪಲ್ ಆಗಿರೋ ಇಂಗ್ರೀಡಿಯೆಂಟ್ಸಿಂದ ಸೂಪರ್ ಆಗಿರೋಂಥ ಗ್ರೇವಿ ರೆಡಿ ಆಯ್ತು ಇವತ್ತು ಬದನೆಕಾಯ್ದು. ಈಗ ಮಣ್ಣಿನ ಒಂದು ಪಾಟ್ನ್ಯಾಗ ಶುಂಠಿ ಮತ್ತು ಬೆಳ್ಳುಳ್ಳಿ ಪೇಸ್ಟನ್ನು ಹಾಕೋರಿ, ತುಪ್ಪದೊಳಗೆ ಹುರ್ಕೋರಿ ಚಂದ ಗಮ್ಮನೋಂಗ. ಸ್ವಲ್ಪ ನೀವು ಹಿಂಗನ್ನು ಹಾಕ್ಕೊಳ್ಳೋದ್ರಿಂದ ಪಲ್ಯ ಒಂದು ಸುವಾಸನೆ ಇನ್ನೂ ಜಾಸ್ತಿ ಆಗ್ತದೆ. ನಂತರ ಸ್ವಲ್ಪ ನೀವು ಒಣಮೆಣ್ಸಿನ್ಕಾಯಿನ ಹಾಕೋರಿ. ಕ್ಲೇ ಪಾಟ್ನ ಯಾಕೆ ಯೂಸ್ ಮಾಡೀನಿ ಅಂತಂದ್ರೆ ಈ ಒಂದು ಪಲ್ಯದ ಸುವಾಸನೆ ಸೂಪರ್ ಆಗಿರ್ತೈತಿ, ಹಾಗಾಗಿನ ಇದೊಂದು ಸ್ಪೆಷಾಲಿಟಿ ಅಂತಲೇ ಹೇಳ್ಬೋದು ನಾವು. ಒಂದು ಮಣ್ಣಿನ ಪಾಟ್ ಒಳಗೆ ತಿನ್ನುವಂಥ ವಾಸನೆ ಏನು ಬರ್ತದಲ್ಲ, ಭಾಳ ಚಂದ ಬರ್ತದೆ. ಟ್ರೈ ಮಾಡಿ ನೋಡ್ರಿ, ಖರೇನ ಸೂಪರ್ ಆಗ್ಯದ ಈ ರೆಸಿಪಿ. ಮನೇಲಿರೋ ಇಂಗ್ರೀಡಿಯೆಂಟ್ಸಿಂದನ ಸೂಪರ್ ಆಗಿರೋ ಗ್ರೇವಿನ ಇವತ್ತು ಬದ್ನೆಕಾಯಿ ಗ್ರೇವಿನ ಮಾಡೀನಿ. ನೋಡಿದ್ರಲ್ಲ ಎಷ್ಟು ಮಸ್ತಾಗಿ ಪನ್ನೀರ್ ಕಟೋರಿ ಬದ್ನೆಕಾಯಿ ರೆಡಿ ಆಗ್ಯದ ಇವತ್ತು. ಇದ್ರ ಜೊತೆ ನಮ್ಮ ಉತ್ತರ ಕರ್ನಾಟಕ ಸೈಡ ಏನಪ್ಪ ಅಂತಂದ್ರೆ ಬಿಸಿ ಬಿಸಿ ರೊಟ್ಟಿ ಇತ್ತಂದ್ರೆ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ಈ ಪಲ್ಯನ ತಿಂತಾರೆ. ಎಷ್ಟು ಸಿಂಪಲ್ ನೋಡ್ರಿ, ಮನ್ಯಾಗಿರೋ ಇಂಗ್ರೀಡಿಯೆಂಟ್ಸಿಂದನ ಇವತ್ತು ಸಿಂಪಲ್ ಆಗಿರೋ ರೆಸಿಪಿ ಹೇಳ್ಕೊಟ್ಟಿನಿ, ಮಾಡ್ಕೊರಿ, ಮಾಡ್ಕೊಂಡು ತಿನ್ರಿ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಆಗೋಣ. ಎಲ್ರಿಗೂ ನಮಸ್ಕಾರ.